ಓಂ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ನಾನು ನಿಮ್ಮ ಪಂಡಿತ್ ಸಾಯಿ ಸ್ವರೂಪ್ ದೀಕ್ಷಿತ್ ಮಾಡುತ್ತಿರುವ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಸಿಂಹ ರಾಶಿಯಲ್ಲಿ ವರ್ಷ ಭವಿಷ್ಯ ಯಾವ ರೀತಿ ಇದೆ ಅಂತ ನಾವು ನೋಡೋಣ ಬನ್ನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಕೊನೆ ತನಕ ನೋಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ವೃತ್ತಿ ಮತ್ತು ಉದ್ಯೋಗದ ವಿಚಾರದ ಬಗ್ಗೆ ಹೇಳೋದಾದ್ರೆ, ಉದ್ಯೋಗದಲ್ಲಿ ಯಾರೆಲ್ಲ ಸಿಂಹರಾಶಿಯಲ್ಲಿ ಇರುವಂತವರು ಕೆಲಸ ಮಾಡ್ತಾ ಇರ್ತೀರಿ, ಅವರಿಗೆ ಲೀಡರ್ಶಿಪ್ಪಿನ ಲಕ್ಷಣಗಳು ಬಹಳ ಇರುತ್ತೆ. ಆ ಒಂದು ಲೀಡರ್ಶಿಪ್ಪಿನ ಲಕ್ಷಣಗಳಿಂದ ಅಕ್ಕಪಕ್ಕದಲ್ಲಿ ಗೌರವ ಹೆಚ್ಚಾಗುವಂಥದ್ದು. ಇದರ ಜೊತೆಗೆ ಯಾರೆಲ್ಲ ಹೊಸ ಕೆಲಸ ಪ್ರಾರಂಭ ಮಾಡಿದ್ದೀರಿ ಅವರಿಗೆ ಅಕ್ಕಪಕ್ಕದ ಜನಗಳಿಂದ ನಿಮ್ಮ ಬಿಸ್ನೆಸ್ ಮೇಲೆ ದೃಷ್ಟಿ ಬೀಳುವಂಥದ್ದು, ಇದರಿಂದ ನಿಮಗೆ ಕುಟುಂಬದಲ್ಲಿ ಸಮಸ್ಯೆ ಆಗುವಂಥದ್ದು ಲಕ್ಷಣಗಳು ಬಹಳ ಇವೆ. ಇನ್ನು ಯಾವುದೇ ಕೆಲಸ ಮಾಡೋದಿದ್ರೂ ಸಹ ಜೂನ್ ತಿಂಗಳ ನಂತರ ನೀವು ಪ್ರಾರಂಭ ಮಾಡಬಹುದು. ಇನ್ನು ಮುಂದೆ ಆರ್ಥಿಕ ಸ್ಥಿತಿ ಬಗ್ಗೆ ನೋಡೋದಾದರೆ ಆದಾಯ ಸಹ ಹೆಚ್ಚಾಗುತ್ತದೆ, ಅದರ ಜೊತೆಗೆ ಖರ್ಚು ಸಹ ಹೆಚ್ಚಾಗುವಂತ ಲಕ್ಷಣಗಳು ಬಹಳ ಇವೆ. ಹಾಗಾಗಿ ಖರ್ಚು ವೆಚ್ಚಗಳು ಸ್ವಲ್ಪ ಗಮನದಲ್ಲಿಟ್ಟು ಮಾಡಿ. ಇದರ ಜೊತೆಗೆ ಯಾವ್ದಾದ್ರೂ ಒಂದು ಹೊಸ ಇನ್ವೆಸ್ಟ್ಮೆಂಟ್ ಏನಾದ್ರೂ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಗಮನದಲ್ಲಿದ್ರೆ ಆದಷ್ಟು ಈ ವರ್ಷ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದರ ಜೊತೆಗೆ ಯಾವುದೇ ಸಾಲ ಕೊಡ್ಲಿಕ್ಕೂ ಸಹ ಹೋಗ್ಬೇಡಿ, ಸಾಲ ತೆಗೆದುಕೊಳ್ಳಿಕ್ಕೂ ಸಹ ಹೋಗ್ಬೇಡಿ. ಇದರಿಂದ ನಿಮ್ಮ ವೃತ್ತಿ ಜೀವನ ಅನುಕೂಲಕರವಾಗಿರುತ್ತದೆ. ಇನ್ನು ಪ್ರೀತಿ ಮತ್ತೆ ಕುಟುಂಬದ ಬಗ್ಗೆ ಹೇಳೋದಾದ್ರೆ, ಪ್ರೀತಿ ವಿಚಾರದಲ್ಲಿ ಸಾಕಷ್ಟು ಮನೆಯಲ್ಲಿ ಗೊಂದಲ ಆಗುವಂತ ಸಾಧ್ಯತೆಗಳು ಬಹಳ ಇವೆ. ಆದರೆ ಇದರನ್ನು ಇದು ಎಲ್ಲದನ್ನು ಎದುರಿಸಿಕೊಂಡು ಯಾರೆಲ್ಲ ಮದುವೆ ಆಗ್ತೀರಿ ಅವರಿಗೆ ಸುಖಕರವಾದಂಥ ಕೊನೆ ಉಸಿರು ಬಿಡೋ ತನಕನು ಸುಖಕರವಾದಂಥ ಜೀವನ ಮಾಡುವ ಲಕ್ಷಣಗಳು ಬಹಳ ಇವೆ. ಇದರ ಜೊತೆಗೆ ಯಾರೆಲ್ಲ ಹೊಸ ಸಂಬಂಧಗಳನ್ನ ಹುಡುಕ್ತಾ ಇದ್ದೀರಿ ಅವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ಒಳ್ಳೆ ಸಂಬಂಧ ಸಿಗುವಂತ ಯೋಗ ಲಕ್ಷಣಗಳು ಇವೆ. ಇನ್ನು ಕುಟುಂಬದ ಬಗ್ಗೆ ಹೇಳೋದಾದ್ರೆ ಪ್ರವಾಸ ಮಾಡುವಂತ ಯೋಗ ಬಲ ಬಹಳ ಇದೆ. ಇದರ ಜೊತೆಗೆ ಹೊಸ ವ್ಯಕ್ತಿಯ ಆಗಮನ ಆಗುವಂತ ಲಕ್ಷಣ ಕೂಡ ಬಹಳ ಇದೆ. ಇದರ ಅರ್ಥ ಮದುವೆ ಆಗದೆ ಇರುವಂತ ವ್ಯಕ್ತಿಗಳಿಗೆ ಮದುವೆ ಆಗುವಂಥದ್ದು, ಇದರ ಜೊತೆಗೆ ಮದುವೆ ಆಗಿರುವಂತ ವ್ಯಕ್ತಿಗಳಿಗೂ ಸಹ ಸಂತಾನ ಭಾಗ್ಯ ಪ್ರಾಪ್ತಿ ಆಗುವಂಥದ್ದು ಇದರ ಸೂಚನೆ. ನಂತರ ಶಿಕ್ಷಣದ ವಿಚಾರದಲ್ಲಿ ನೋಡೋದಾದ್ರೆ ಈ ಒಂದು ರಾಶಿಯಲ್ಲಿ ಇರುವಂತ ವ್ಯಕ್ತಿಗಳಿಗೆ ಶಿಕ್ಷಣದಲ್ಲಿ ಸಾಕಷ್ಟು ಅಡ್ಡಿ ಆತಂಕ ಏರುಪೇರು ಆಗುವಂತ ಸಾಧ್ಯತೆ ಇದೆ. ಆದರೆ ಅದೆಲ್ಲದನ್ನು ಹೊರತುಪಡಿಸಿ ಶಿಕ್ಷಣವನ್ನು ಕರೆಕ್ಟ್ ಆದ ಗಮನದಲ್ಲಿ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಹೊರದೇಶದಲ್ಲಿ ಶಿಕ್ಷಣ ಸಿಗುವಂತ ಯೋಗ ಬಹಳ ಇದೆ. ಇನ್ನು ಮುಂದಾಗಿ ಆರೋಗ್ಯದ ವಿಚಾರದ ಬಗ್ಗೆ ನೋಡೋದಾದ್ರೆ ಈ ಒಂದು ರಾಶಿಯವರಿಗೆ ಶರೀರ ಬಹಳ ಚೆನ್ನಾಗಿದೆ, ಆದರೆ ಮಾನಸಿಕ ಹೀನತೆಯಿಂದ ನರಳುತ್ತಾ ಇರ್ತೀರಿ. ಅಂಥವರಿಗೆ ಶನಿವಾರದಂದು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ಯಂತ್ರವನ್ನು ತೆಗೆದುಕೊಂಡು ಬಂದು ರಾತ್ರಿ ಮಲಗುವ ವೇಳೆ ದಿಂಬ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ಆ ಒಂದು ಮಾನಸಿಕ ಹೀನತೆಯಿಂದ ಹೊರಗೆ ಬರುವ ಸಾಧ್ಯತೆ ಲಕ್ಷಣಗಳು ಬಹಳ ಇವೆ. ಈ ರಾಶಿಯವರಿಗೆ ಪರಿಹಾರ ತಿಳಿಸೋದಾದ್ರೆ ಪ್ರತಿ ಮಂಗಳವಾರ ಶುಕ್ರವಾರದಂದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮನಸಾರೆ ಪ್ರಾರ್ಥನೆ ಮಾಡಿ ಒಂದು ಹಳದಿ ಬಟ್ಟೆಯ ಮೇಲೆ ಒಂದೊಂದು ರೂಪಾಯಿನ ಹೂ ಸೇರಿಸ್ತಾ ಹೋಗಿ. ಇದರ ಜೊತೆಗೆ ಹನ್ನೊಂದು ವಾರ ಮಾಡಿದ ನಂತರ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಇರುವಂತಹ ಅಥವಾ ನಿಮ್ಮ ಒಂದು ಕುಲದೇವರಿಗೆ ಅರ್ಪಣೆ ಮಾಡಿ. ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತಾರರ ಸಿಂಹರಾಶಿಯವರ ವರ್ಷ ಭವಿಷ್ಯ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.